ಹಾವೇರಿಯಿಂದ ಗಣೇಶ್ ಅವರು ಕಾರ್ಯಕ್ರಮಕ್ಕೆ ಕಾಲ್ ಮಾಡಿದ್ದಾರೆ. ನಮಸ್ತೆ ಗಣೇಶ್ ಅವರೇ.
ನಮಸ್ತೆ ಮೇಡಮ್. ನಮಸ್ತೆ, thank you.
ನಮಸ್ತೆ. ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ದು ಸ್ವಲ್ಪ ಮನೆ ಕಟ್ಟುವ ಬಗ್ಗೆ ವಿಚಾರ ಕೇಳಬೇಕಿತ್ತು.
ಓಕೆ, ನಿಮ್ಮ ಬಗ್ಗೆನೇ.
ಹೌದು.
ಓಕೆ, ನಿಮ್ಮದು ಡೇಟ್ ಆಫ್ ಬರ್ತ್ ಹೇಳಿ.
ನಾಲ್ಕು ಒಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತು, ಸಂಜೆ ಐದು ಹದಿನಾಲ್ಕಕ್ಕೆ.
ನಾಲ್ಕು ನಾಲ್ಕು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಸಂಜೆ ಐದು ಗಂಟೆ ಹದಿನಾಲ್ಕು ನಿಮಿಷ ಅಲ್ವಾ?
ಹೌದು.
ಮನೆ ಕಟ್ತಾ ಇದ್ದೀರಾ, ಅದ್ರ ಬಗ್ಗೆ ಪ್ರಶ್ನೆ ಇತ್ತು,
ಇಲ್ಲ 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 ಮೇಡಮ್, ಮನೆ ಕಟ್ಟಬೇಕಂತ ಮಾಡಿದ್ದೀವಿ. ಏನಿದೆ ಅಂದರೆ ನಾವೀಗ ಮೇನ್ ರೋಡಲ್ಲಿ.
ಕಟ್ಟಬೇಕು ಅಂತ. ಓಕೆ, ಮಾತಾಡಿ ಶಾಸ್ತ್ರಿಗಳ ಹತ್ರ.
ಹಾಂ,
ನಮಸ್ಕಾರ ಗಣೇಶ್ ಅವರೇ. ನಮಸ್ಕಾರ.
ನಮಸ್ತೆ ಶಾಸ್ತ್ರಿ, ನಮಸ್ತೆ. ಚೆನ್ನಾಗಿದ್ದೀರಾ?
ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ದೀನಿ. ತಾವು ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ, thank you. ನಿಮ್ಮ ಪ್ರೋಗ್ರಾಮ್ ಭಾಳ ಚೆನ್ನಾಗಿ ಬರುತ್ತೆ ಸರ್, ಭಾಳ ಚೆನ್ನಾಗಿರ್ತದೆ.
ಧನ್ಯವಾದ. ತುಂಬ ಸಂತೋಷ, ತುಂಬ ಸಂತೋಷ.
ಓಕೆ.
ನೀವು ಕೇಳ್ತಾ ಇದ್ದೀರಾ ಮನೆ ಕಟ್ಟಬಹುದಾ, ಹೇಗೆ ಏನು ಅಂತಲ್ವಾ?
ಹಾಂ, ಮನೆ ಕಟ್ಬೋದಾ ಅಥವಾ ನಾವೀಗ ಮೇನ್ ರೋಡಲ್ಲಿ ಬಾಡಿಗೆ ಶಾಪಲ್ಲಿ ಇದ್ದೀನಿ, ನಾನು ಅಂಗಡಿ ಮಾಡ್ತಾ ಇದ್ದೀನಿ.
ಹಾಂ ಹಾಂ,
ಅಲ್ಲಿ ಸಿಕ್ಕರೆ ಅದನ್ನಾಗ ನಾವು ಇರೋ ಎಲ್ಲ ಹಳೆ ಮನೆ ಅವನ್ನೆಲ್ಲ ಮಾರಿ ಅಲ್ಲಿ ಹೋದಾಯ್ತು ಅಂತ ವಿಚಾರ ಇದ್ದೀವಿ.
ಅದನ್ನೇ ತಗೋಬಹುದಾ ಅಂತ
ಕಟ್ಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಯಾವುದು ಅನುಕೂಲ ಆಗ್ಬೋದು ನಮಗೆ?
ನೋಡಿ. ನಿಮಗೆ ಈಗ ಪ್ರಸ್ತುತ ಕಾಲವನ್ನು ನೋಡೋಣ, ಯಾವ ಗ್ರಹ ನಡೆಸ್ತಾ ಇದೆಯೋ ಕಾಲ ನಿಮ್ಮ ಸಮಯವನ್ನು ನಡೀತಾ ಇದೆ ನಡೆಸ್ತಾ ಇದೆ ನೋಡೋಣ. ಈಗ ಶನಿ ದಶೆಯಲ್ಲಿ ತಮಗೀಗ ರಾಹುವಿನ ಭುಕ್ತಿ ನಡೀತಾ ಇದೆ ಜನವರಿವರೆಗೆ. ಅನಂತರದಲ್ಲಿ ಗುರು ಪ್ರಾರಂಭವಾಗುತ್ತೆ. ನಿಮ್ಮ ಜಾತಕದಲ್ಲಿ ಗುರು ಕರ್ಮಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಗುರುವಿಗೆ ಶನೈಶ್ಚರ ನಿಮಗೆ ಈಗ ಏನು ಚತುರ್ಥದಲ್ಲಿದ್ದಾನೆ, ಸ್ವಲ್ಪ ಮನೆಯ ಸಂಬಂಧಿ ಸ್ವಲ್ಪ ತೊಡಕು, ಕಿರಿಕಿರಿ, ಅಸಮಾಧಾನವೇ ಸೂಚಿಸ್ತಾ ಇದೆ. ಜನವರಿ ದಾಟಲಿ, ಆದಮೇಲೆ ನೀವು ಹೊಸ ಮನೆ ಪ್ರಯತ್ನ ಮಾಡಬಹುದು. ಆಗ ಗುರು ಪ್ರಾರಂಭವಾಗುತ್ತೆ, ಅಲ್ಲಿಂದ ನಿಮಗೆ ಒಂದು ಹೊಸ ಪ್ರಯತ್ನಕ್ಕೆ ಫಲವೂ ಸಿಗುತ್ತೆ. ಹೀಗಾಗಿ ಮುಂದೆ ಇನ್ನೇನು ಹೆಚ್ಚು ಕಾಲ ಇಲ್ಲ, ಮುಂದಿನ ಫೆಬ್ರವರಿ ನಂತರದಲ್ಲಿ ನೀವು ಆಲೋಚನೆ ಮಾಡ್ಬೋದು, ಹೊಸ ಮನೆಗೆ ಅವಕಾಶ ಇದೆ. ಒಳ್ಳೆಯದಾಗಲಿ.
ಎಸ್, ಧನ್ಯವಾದಗಳು ಗಣೇಶ್ ಅವರೇ ಕರೆ ಮಾಡಿದ್ದಕ್ಕೆ. ಈಗ ಮುಂದಿನ ಮೂರು ರಾಶಿಗಳ ಬಗ್ಗೆ ಶಾಸ್ತ್ರಿಗಳು ತಿಳಿಸ್ಕೊಡ್ತಾರೆ. ಶಾಸ್ತ್ರಿಗಳೇ, ಇಡೀ ವಾರದ ಫಲಾಫಲ ಹೇಗಿದೆ ಅಂತ.
ಕರ್ಕಟದಿಂದ ನೋಡ್ತಾ ಹೋಗೋಣ. ಕರ್ಕಟಕ ರಾಶಿಯವರಿಗೆ ಚಂದ್ರನ ಸಂಚಾರ ಶುಕ್ಲ ಪಕ್ಷದಲ್ಲಿದ್ದೀವಿ ಅಂತಂದರೆ ಸ್ವಲ್ಪ ಬಲ ಅಂತಲೇ ಅರ್ಥ ಅಲ್ವಾ. ಹೀಗಾಗಿ ದಾಂಪತ್ಯದಲ್ಲಿ ಅನ್ಯೋನ್ಯ ತುಂಬ ಚೆನ್ನಾಗಿರುತ್ತೆ. ಸಪ್ತಮದಲ್ಲಿ ಚಂದ್ರನಿದ್ದರೆ ಸಾಮರಸ್ಯ, ಪ್ರೀತಿ ವಿಶ್ವಾಸಗಳ ಅದು ಅಭಿಷೇಕ ಆಗ್ತಾ ಇರುತ್ತೆ ದಾಂಪತ್ಯದಲ್ಲಿ, ಅದು ತುಂಬ ಚೆನ್ನಾಗಿದೆ. ತಂದೆ ಮಕ್ಕಳಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ, ಧರ್ಮ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಬರ್ತಕ್ಕಂಥದ್ದು ಮಾಂದಿಯ ಕಾರಣದಿಂದಾಗಿ. ಜಲಕ್ಷೇತ್ರ ವ್ಯಾಪಾರಗಳಲ್ಲೆಲ್ಲ ಲಾಭ ಇದೆ. ಚಂದ್ರನ ಬಲ, ಚಂದ್ರ ಅಲ್ಲಿ ಇಕ್ಷುಕ್ಷೀರ ವಿಕಾರ ಅಂತ ಹೇಳುತ್ತಲ್ಲಿ. ಹೀಗಾಗಿ ಇಕ್ಷುಕ್ಷೀರ ಅಂತದ್ದು, ಇಕ್ಷು ಅಂದರೆ ಕಬ್ಬು, ಕಬ್ಬಿನ ರಸ, ಇವುಗಳಿಗೆ ಸಂಬಂಧಿಸಿರ್ತಕ್ಕಂತಹ ಕ್ಷೇತ್ರಗಳಲ್ಲೆಲ್ಲ ವಿಶೇಷವಾದ ಲಾಭ ತಗೋತೀರಾ. ಹಾಲು, ಹೈನು, ಮೊಸರು, ಬೆಣ್ಣೆ, ತುಪ್ಪ ಈ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆಲ್ಲ ತುಂಬ ಚೆನ್ನಾಗಿದೆ. ಬೇಕರಿಗಳು ಆಗಿಬಿಡಬಹುದು. ಆ ರೀತಿಯಲ್ಲಿ ಫುಡ್ ಕ್ಷೇತ್ರಗಳಲ್ಲಿ ಯಾವುದನ್ನು ಹೋಟೆಲ್ ಇಂಡಸ್ಟ್ರಿ ಅಂತೀವೋ ಆ ಕ್ಷೇತ್ರಗಳಲ್ಲೆಲ್ಲ ತುಂಬ ಚೆನ್ನಾಗಿದೆ, ಅದನ್ನೆಲ್ಲ ಸೂಚಿಸ್ತಾ ಇದೆ. ದಾಂಪತ್ಯದ ಸಾಮರಸ್ಯ ಚೆನ್ನಾಗಿದ್ದೇ ಇದೆ. ಸ್ವಲ್ಪ ಮಟ್ಟಿಗೆ ತಂದೆ ಮಕ್ಕಳಲ್ಲಿ ಸ್ವಲ್ಪ ಮನಸ್ತಾಪ, ಭಿನ್ನಾಭಿಪ್ರಾಯಗಳು ಬರುತ್ತೆ, ಇದ್ರ ಕಡೆಗೆ ಸ್ವಲ್ಪ ಗಮನ ಇರಲಿ. ಇನ್ನು ವಾರಾಂತ್ಯ ಗಮನಿಸೋಣ. ಕರ್ಕಟಕ ರಾಶಿಯವರಿಗೆ ವಾರಾಂತ್ಯದಲ್ಲಿ ಸ್ವಲ್ಪ ತೊಡಕನ್ನು ಸೂಚಿಸುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಬಹುದು, ವಸ್ತು ಹಾನಿ, ಅಪಮಾನ, ಯಾರೋ ಏನೋ ಅಂದ್ಬಿಡ್ತಾರೆ, ಅದು ಮನಸ್ಸಿಗೆ ಕೊರಗು. ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ, ಯಾಕೆಂದರೆ ಕರ್ಮಾಧಿಪತಿ ಕುಜನಿಗೆ ಬಲ ಇದೆ, ಅದರಲ್ಲಿ ಏನೂ ಸಮಸ್ಯೆ ಇಲ್ಲ. ಹೀಗಾಗಿ ವೃತ್ತಿ ಸಂಬಂಧಿ ತೊಡಕಿಲ್ಲ. ಸಾಲ ಶತ್ರುಗಳ ವಿಚಾರದಲ್ಲೂ ಸ್ವಲ್ಪ ಹುಷಾರಾಗಿರಬೇಕು.
ಮುಖ್ಯವಾಗಿ ಮನೋವ್ಯಥೆ ಅಷ್ಟಮದಲ್ಲಿದ್ದಾಗ ನಷ್ಟತೆಯಿಂದ, ಅಪಮಾನದಿಂದ, ಇನ್ಯಾವುದೋ ಒಂದು ಸಭೆಗಳಲ್ಲೋ ಇನ್ನೆಲ್ಲೋ ಆಗ್ತಕ್ಕಂಥ ಅವಮಾನ, ಆ ಸೋಲು ಅದು ನಿಮ್ಮನ್ನು ಕಾಡ್ಬಿಡುತ್ತೆ. ಹೀಗಾಗಿ ಸೋತ್ರೆ ಯಾರೋ ಏನು ಅಂದರೆ ಆಯ್ತಪ್ಪ, ಸ್ವಲ್ಪ ಮಟ್ಟಿಗೆ ಅಷ್ಟರ ಮಟ್ಟಿಗೆ ನನಗೆ ಅಹಂಕಾರ ಹೋಯಿತು ಅಂತ ಕಳೆದಿದ್ದಾರೆ ಅವರು, ಸಂತೋಷ ಅಂತ ಅಂತ ತಗೋಬೇಕಾಗತ್ತೆ. ಎಲ್ಲ ಕಡೆ ಸಾಧ್ಯವಾಗೋದಿಲ್ಲ, ಆದರೆ ನಿಮ್ಮದು ತಪ್ಪಿದ್ದು ನಿಜವಾಗಿ ಒಂದೊಂದು ಸಲ ಆಗುತ್ತೆ, ನಮ್ಮದೇ ತಪ್ಪಿರುತ್ತೆ, ಮನಸ್ಸಿಗೆ ಗೊತ್ತಾಗ್ತಾ ಇರುತ್ತೆ, ಆಯಿತು ಅಂತ ನೀ ಸುಮ್ಮನಾಗ್ಬಿಡಬೇಕು, ಅದನ್ನು ರಾಡಿ ಮಾಡ್ಕೋಬೇಡಿ ಈ ಒಂದು ವಾರದಲ್ಲಿ. ಇನ್ನು ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ದುರ್ಗಾ ಸನ್ನಿಧಾನದಲ್ಲಿ ದುರ್ಗಾ ಕವಚ ಹೇಳ್ಕೊಳ್ಳಿ, ಮತ್ತು ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ, ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಇದ್ರ ಜೊತೆಗೆ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ಇನ್ನು ಸಿಂಹರಾಶಿಗೆ ಹೋಗೋಣ. ಸಿಂಹರಾಶಿಯವರಿಗೆ ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ, ಲಾಭ ಇದೆ, ವಸ್ತು ನಷ್ಟತೆ ನಿಮಗೂ ಇದೆ, ಅಪಮಾನ ಸಾಧ್ಯತೆ ನಿಮಗೂ ಅಲ್ಲಿ ಮಾಂದಿ ಇದೆ. ಪ್ರಾರಂಭದಲ್ಲಿ ಮಂಗಳವಾರ ಮತ್ತು ಬುಧವಾರದ ಮಟ್ಟಿಗೆ ಸ್ವಲ್ಪ ಹುಷಾರಾಗಿರಿ. ತುಂಬ ಆತ್ಮೀಯರ ಜೊತೆಗೇ ಚರ್ಚೆ, ವಾದ ಇಂಥವುಗಳು ಬೇಡ. ಇನ್ಯಾವುದೋ ವಸ್ತು ನಷ್ಟತೆ ಉಂಟಾಗ್ಬಿಡಬಹುದು, ಮುಖ್ಯವಾದ ಡಾಕ್ಯುಮೆಂಟ್ಸು, ಕಡತಗಳು ಇತ್ಯಾದಿ ಅವುಗಳ ಬಗ್ಗೆ ಸ್ವಲ್ಪ ಹುಷಾರು ಗಮನ ಇರಲಿ, ಅದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಎಚ್ಚರಿಕೆ ಬೇಕು. ಇನ್ನು ಸ್ತ್ರೀಯರಿಗೆ ಆರೋಗ್ಯ ಹಾನಿ, ಶತ್ರುಗಳ ಕಾಟ ಸ್ವಲ್ಪ ಮಟ್ಟಿಗೆ ಅದು ನಿಮ್ಮನ್ನು ಬಾಧಿಸುತ್ತೆ. ಹೀಗಾಗಿ ಸ್ವಲ್ಪ ಎಚ್ಚರಿಕೆ ಬೇಕು ಈ ಈ ವಾರ ನೀವು. ಇನ್ನು ವಾರಾಂತ್ಯ ಗಮನಿಸೋಣ. ವಾರಾಂತ್ಯದಲ್ಲಿ ನಿಮಗೆ ದಾಂಪತ್ಯದಲ್ಲಿ ಅಸಮಾಧಾನ, ಅಲ್ಲಿ ರಾಹು ಚಂದ್ರ ಒಟ್ಟಾಗ್ಬಿಡ್ತಾರೆ, ವ್ಯಯಾಧಿಪತಿ ಚಂದ್ರ. ಹೀಗಾಗಿ ಅವ ನಿನ್ನಿಂದ ನಷ್ಟ ಆಯಿತು, ನಿನ್ನಿಂದ ನಷ್ಟ ಆಯಿತು, ಇಬ್ಬರು ವಾಗ್ವಾದ ಘರ್ಷಣೆಗಳಾಗ್ಬಿಡೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಗಮನ ಇರಲಿ. ವೃತ್ತಿಯಲ್ಲಿ ಬೌದ್ಧಿಕ ತಕರಾರುಗಳು ಬರತಕ್ಕಂಥದ್ದು. ಸಿಹಿ ಪದಾರ್ಥ ವ್ಯಾಪಾರದಲ್ಲಿ ಲಾಭ ಚೆನ್ನಾಗಿದೆ. ಸ್ತ್ರೀಯರು ಹಿರಿಯರ ವಿಚಾರದಲ್ಲಿ ಜಾಗ್ರತೆ. ಗುರುವಿನಿಂದಾಗಿ ತುಂಬ ಚೆನ್ನಾಗಿದೆ, ಹಿರಿಯರ ಮಾರ್ಗದರ್ಶನ ಸಿಗುತ್ತೆ, ಅವ್ರು ಹೇಳಿದ್ದನ್ನು ಕೇಳೋದು ಬಹಳ ಒಳ್ಳೆಯದು. ಕೆಲವೊಮ್ಮೆ ನಮಗೆ ಅಹಂಕಾರ ಬಂದ್ಬಿಟ್ಟು ಯಾರ ಮಾತು ಏನು ಕೇಳಬೇಕಾಗಿಲ್ಲ, ನನಗೆ ಗೊತ್ತಿದ್ದ ನನ್ನ ಜೀವನ ಅಂತ ಈ ಥರ ಬಂದ್ಬಿಡುತ್ತೆ ಸ್ವಭಾವ. ಗ್ರಹಚಾರ ವಶಾತ್, ಗ್ರಹಗಳ ಸಂಚಾರ ಇದೆಯಲ್ಲ ಅದರ ವಶಾತ್ ನಮಗಂಥದ್ದು ಬರುತ್ತೆ. ಆದರೆ ಈ ಎಚ್ಚರಿಕೆ ಇಟ್ಕೊಂಡು ಹಿರಿಯರ ಸಲಹೆ ಇತ್ಯಾದಿ, ಆಪ್ತರು ಯಾರು ಗುರು ಸಮಾನರು ಇಂಥವರ ಸಲಹೆ ತಗೊಳ್ಳೋದು ಈ ಸಲ ಈ ವಾರ ನಿಮಗೆ ತುಂಬ ಒಳ್ಳೆಯದು, ತಪ್ಪದೆ ಅದನ್ನು ಮಾಡಿ. ಪರಿಹಾರಕ್ಕೆ ಏನಪ್ಪ ಅಂತಂದರೆ ಶಿವಸನ್ನಿಧಾನದಲ್ಲಿ ರುದ್ರಾಭಿಷೇಕ ಮಾಡಿಸಿ, ಗುರುಗಳ ಭೇಟಿ ಮಾಡಿ, ಅದು ತುಂಬ ಒಳ್ಳೆಯದು. ಇನ್ನು ಕನ್ಯಾ ರಾಶಿಗೆ ಹೋಗೋಣ. ಕನ್ಯಾ ರಾಶಿಯವರಿಗೆ ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ, ವಿಶೇಷ ಮಾನ್ಯತೆ ಸಿಗುತ್ತೆ, ಬುದ್ಧಿಬಲ, ಮಕ್ಕಳಿಂದ ಸಹಕಾರ ತುಂಬ ಚೆನ್ನಾಗಿದೆ. ದಾಂಪತ್ಯದ ಸ್ವಲ್ಪ ಮನಸ್ತಾಪ, ಭಿನ್ನಾಭಿಪ್ರಾಯಗಳು, ಜಲ ವ್ಯಾಪಾರಗಳಲ್ಲಿ ಮೋಸ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಹುಷಾರು, ಎಚ್ಚರ ವಹಿಸಿ. ಜಲ ವ್ಯಾಪಾರ, ದ್ರವ ವ್ಯಾಪಾರ ಎರಡೂ ಆಗುತ್ತೆ, ಇದರಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು ಅನ್ನೋದನ್ನು ಸೂಚಿಸ್ತಾ ಇದೆ. ಮುಖ್ಯವಾಗಿ ಈ ವಾರದ ಕನ್ಯಾ ಕನ್ಯಾ ರಾಶಿಯವರಿಗೆ ವಾರದ ಆದಿಯಲ್ಲಿ ದಾಂಪತ್ಯದಲ್ಲಿ ಮನಸ್ತಾಪಗಳು, ಅದು ಮಂಗಳವಾರ ಮತ್ತು ಬುಧವಾರದ ಮಟ್ಟಿಗಿದೆ. ಹೀಗಾಗಿ ಕೆಲಸದ ಹರಿಬರಿಯಲ್ಲಿ ಕುಟುಂಬವನ್ನು ಗೀಚಬಾರದು, ಹೀಗಾಗಿ ಇದ್ರ ಕಡೆ ಗಮನ ಇರಲಿ. ಇನ್ನು ವಾರಾಂತ್ಯ ನೋಡೋಣ. ವಾರಾಂತ್ಯದಲ್ಲಿ ಕನ್ಯಾ ರಾಶಿಯವರಿಗೆ ಸ್ವಲ್ಪ ಈ ಶತ್ರು ಕಾಟ, ಸಾಲಬಾಧೆ ಸೂಚಿಸ್ತಾ ಇದೆ, ಹುಷಾರು. ಸ್ತ್ರೀಯರ ಆರೋಗ್ಯದಲ್ಲೂ ಕೂಡ ಸ್ವಲ್ಪ ವ್ಯತ್ಯಾಸ ಆಗಿಬಿಡುತ್ತೆ, ಗಮನ ಇಟ್ಟುಕೊಳ್ಳಿ ಆರೋಗ್ಯದ ಕಡೆಗೆ. ಶೀತ, ನೆಗಡಿ ಇವುಗಳ ಬಾಧೆ ಜಾಸ್ತಿ ಆಗುತ್ತೆ, ಮೊದಲೇ ಚಳಿ ಇದೆ, ಹುಷಾರು.
ವೃತ್ತಿಯಲ್ಲಿ ಅನುಕೂಲ ಇತ್ಯಾದಿಗಳಿಗೆ ಅವಕಾಶ ಇದೆ. ಕನ್ಯಾ ರಾಶಿಯವರಿಗೆ ಕರ್ಮಾಧಿಪತಿ ಶತ್ರುಕ್ಷೇತ್ರದಲ್ಲಿದ್ದಾನೆ. ಎಚ್ ಗುರು ಇರೋದ್ರಿಂದಾಗಿ ಬಲವೂ ಇದೆ. ಹೀಗಾಗಿ ಆತಂಕ ಇಲ್ಲ, ವೃತ್ತಿಯಲ್ಲಿ ಆತಂಕ ಇಲ್ಲ, ಯೋಚನೆ ಮಾಡಬೇಡಿ. ವಾರಾಂತ್ಯದಲ್ಲಿ ನಿಮಗೂ ಕೂಡ ಸ್ವಲ್ಪ ಮಟ್ಟಿಗೆ ದಾಂಪತ್ಯದಲ್ಲಿ ಅಲ್ಲಿ ಚಂದ್ರ ಮತ್ತು ಶನಿ ಒಟ್ಟಾಗ್ತಾರೆ. ಹೀಗಾಗಿ ದಾಂಪತ್ಯದಲ್ಲೂ ಮನಸ್ತಾಪ, ಭಿನ್ನ ಅಭಿಪ್ರಾಯಗಳು ಇದೆ. ಹೀಗಾಗಿ ಗಮನ ಇಲ್ಲ. ಆ ಆ ಭಾವ, ಆ ಏನು ಬಾಂಧವ್ಯ ಇದೆ ಅದರ ಕಡೆಗೆ ಬಹಳ ನಾಜೂಕಾದ ಎಚ್ಚರಿಕೆ ಇರಬೇಕು. ಪರಿಹಾರ ಏನಪ್ಪ ಅಂದರೆ ಕನ್ಯಾ ರಾಶಿಯವರಿಗೆ ಶಿವಕವಚ ಹೇಳಿಕೊಳ್ಳೋದು ಒಂದು, ಇದರ ಜೊತೆಗೆ ಲಕ್ಷ್ಮೀನಾರಾಯಣರ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ, ಅದು ಬೇಕು. ಅಥವಾ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಮಾಡಿದ್ರೂ ಆಗುತ್ತೆ. ಇವೆರಡು ಬೇಕು, ದಯವಿಟ್ಟು ಮಾಡಿ. ಇದು ಕನ್ಯಾವರೆಗಿನ ಫಲಾಫಲಗಳು.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.